Bajaj ಕಂಪನಿಯಿಂದ ವೈಯಕ್ತಿಕ ಸಾಲ ಪಡೆದಿದ್ದ ವ್ಯಕ್ತಿಯೊಬ್ಬರನ್ನ ಬಜಾಜ್ ಕಂಪನಿ ನೌಕರ ತಾನು ಪೊಲೀಸ್ ಅಂತ ಹೇಳಿಕೊಂಡು ಸಾಲ ಪಡೆದ ವ್ಯಕ್ತಿಯನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ್ದ ಖತರ್ನಾಕ್ ವ್ಯಕ್ತಿಯನ್ನ ಮಾಲೂರು ಪೊಲೀಸರು ಸದ್ಯ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಾಲೂರು ಪಟ್ಟಣದ ವೀರ್ ಹರೀಶ್ ಎಂಬುವವರು ಮಾಲೂರಿನ ಬಜಾಜ್ ಫೈನಾನ್ಸ್ನಿಂದ ವೈಯಕ್ತಿಕ ಸಾಲವಾಗಿ 1,14,636 ರೂಪಾಯಿಗಳನ್ನ ಪಡೆದಿದ್ದು, ನಿಗದಿತ ಸಮಯಕ್ಕೆ ಹಣ ಮರುಪಾವತಿ ಮಾಡುತ್ತಿದ್ರೂ ಕೂಡ ವ್ಯಕ್ತಿಯೊಬ್ಬ ಹಲವು ಮೊಬೈಲ್ ನಂಬರ್ಗಳ ಮೂಲಕ ಕರೆ ಮಾಡಿ ನಾವು ಪೊಲೀಸರು ಅಂತ ಹೇಳ್ಕೊಂಡು ನೀನು ನಿಗದಿತ ಸಮಯಕ್ಕೆ ಹಣ ಕಟ್ಟಿಲ್ಲ ಹಾಗೂ ನೀನು ನೀಡಿದ ಚೆಕ್ ಬೌನ್ಸ್ ಆಗಿದೆ ಅಂತ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಅಲ್ಲದೆ ಬಂಧಿಸೋದಾಗಿ ಬೆದರಿಕೆ ಹಾಕಿ ಕಿರುಕುಳ ನೀಡಿದ್ದಾರೆ ಅಂತ ಹರೀಶ್ ರವರು ಕಳೆದ ತಿಂಗಳು ಮಾಲೂರು ಪೊಲೀಸರಿಗೆ ದೂರು ನೀಡಿದ್ದು, ಪೊಲೀಸರು ಆರೋಪಿಯಾದ ಬಜಾಜ್ ಕಂಪನಿ ನೌಕರ ಬಂಗಾರಪೇಟೆ ತಾಲೂಕು ಅತ್ತಿಗಿರಿಕೊಪ್ಪ ಗ್ರಾಮದಲ್ಲಿ ಕೆಲಸ ಮಾಡುವ 25 ವರ್ಷದ ಪವನ್ ಬಿನ್ ಗುರುಪ್ಪ ಎಂಬ ವ್ಯಕ್ತಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವುದಾಗಿ ಪ್ರಕಟಣೆಯಲ್ಲಿ ಪೊಲೀಸ್ ಇಲಾಖೆ ತಿಳಿಸಿದೆ. ವರದಿ ಮಾಮಿ ಪ್ರಕಾಶ್, AB News Kannada, Kolar.